ಪ್ರಥಮದಲ್ಲಿ ಬಂದು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೋ ದೇವ ಸರ್ವ ಕಾರ್ಯಸು ಸರ್ವದಾ ಸರ್ವ ಕಾರ್ಯಸು ಸರ್ವದಾ ಎನ್ನುತ್ತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಗುರು ಗೌರಿ ಸೋಮಲಿಂಗನ ಪಾದಕ ಅನಂತನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಗುರು ಗೌರಿ ಸೋಮಲಿಂಗನ ಶಿಷ್ಯನಾಗಿರ್ತಕ್ಕಂಥವ್ರು ಯಾವ ನನ್ನಪ್ಪ ಕೈಲಾಸದೊಳಗ ಗುರುವಿನ ಸಾನ್ನಿಧ್ಯದೊಳಗ ಸಾನಿಯ ಬೇರಾಗಿ ಸೌದು ಸಿರ್ಗಂಧ ಕೊಡ್ಡಾಗಿ ನೌದು ಹುಳ ಮುಟ್ಲಾರ ಹೂವ ಕಪ್ಪಿ ಕಲಕದ ಶೀತಳನ್ನ ತಂದ ಗುರುನಾಥನ ಸೇವೆಗೆ ಅರ್ಪಣೆ ಮಾಡಿರ್ತಕ್ಕಂಥವ್ರು. ಯಾವ ನನ್ನಪ್ಪ ಗುರುನಾಥನ ಸೇವೆದೊಳಗ ತಾಯಿನೇಳ ಪಾರ್ವತಾದೇವಿ ಇಟ್ಟಿರ್ತಕ್ಕಂಥ ಪರೀಕ್ಷೆದೊಳಗ ಪಾಸನಾಗಿ ಈ ಮರ್ತ್ಯ ಮಂಡಲ ಭೂಲೋಕಿಗೆ ಬರೋ ಸಂದರ್ಭದಲ್ಲಿ ಗುರುವಿನ ಆಶೀರ್ವಾದ ಪಡೆದುಕೊಂಡು ಏನೇನು ತಂದ್ರು ಅಂತ ಕೇಳಿದ್ರ, ಯಾವ ನನ್ನಪ್ಪ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಬಡವುಗ ಭಾಗ್ಯ ಮಕ್ಕಳಿಗೆ ಬಡತಾನ ಬಂಜಿಗೆ ತೊಟ್ಟಿಲ ನಗರ ನೌಬತ್ತಿ ಕೈತಾಳ ಜಂಗುಟ್ಟಿ ವಡ್ಡಿ ವಾಲಗ ಶಿವಸ್ಥಾನ ತೆಗೆದುಕೊಂಡು ಕಾಮಧೇನು ಕಲ್ಪವೃಕ್ಷನ ತಗೊಂಡು ಸಂಗಾಟ ಸಾವಿರಾಳಿನ ಸರ್ದಾರ ಬೈಲ ಬುತ್ತಾಳಿಸಿದ ಕರೆದುಕೊಂಡು ಯಾವ ಇದೇ ಪುಣ್ಯ ಭೂಮಿ ಪಾವನ ಭೂಮಿ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕು ಪೈಕಿ ಮೂಲಪೀಠ ಮೂರೂರ ಮುಂಗಡಿ ಮುಮ್ಮೆಟ್ಟ ಗುಡ್ಡದ ಮೇಲೆ ಮೂರೇನ ಕಂಬಳಿ ಅಂತರ್ಲಿ ಡೇರೆಯನ್ನು ಹೊಡೆದು ಹಗ್ಗ ಕೋಲನಲ್ಲಿ ಕಂಬಳಿ ಅಂತರ್ಲಿ ಡೇರೆಯನ್ನು ಹೊಡೆದು ಕಲ್ಲ ಗದ್ದಗಿ ಮುಳ್ಳ ಹಾಸಿಗೆಯನ್ನು ಮಾಡಿ ತಪಸ್ಸರನ್ನು ಗೈದಿರ್ತಕ್ಕಂಥವ್ರು. ಯಾವ ನನ್ನಪ್ಪ ಸಾಧು ಅಮೋಘ ಸಿದ್ಧ, ಶಿವಯೋಗಿ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ದೇಸಾಯಿ ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧ, ಎಣ್ಣ ಮಣಿದೇವರ ಅಮೋಘ ಸಿದ್ಧನ ಪವಿತ್ರ ಪಾದಾರವಿಂದಕ್ಕೂ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಅದೇ ತರನಾಗಿ ಯೋಗಿನಾದ ಅಮೋಘ ಸಿದ್ಧ ಮುತ್ತೆ ಮರ್ತ್ಯಕ್ಕೆ ಬಂದು ಏನು ಮಾಡಿದ್ರು ಅಂತ ಕೇಳಿದ್ರು. ನಡಹಟ್ಟಿಗೌಡ ನಾಗರಾಯಗೌಡನ ಮಗಳ ಪದ್ಮಾವತಿನ ಲಗ್ನಾಗಿ 3 ಮಂದಿ ಪುಣ್ಯದ ಮಕ್ಕಳನ್ನು ಪಡೆದ, 4 ಮಂದಿ ವರವಿನ ಮಕ್ಕಳನ್ನು ಹಡೆದ. 3 ಮಂದಿ ಪುಣ್ಯದ ಮಕ್ಕಳು ಯಾವ ನನ್ನಪ್ಪ ಮಾಯದಿ ಮಗ ಮಾದಣ್ಣ ತಿರವಾಡ ಮಂಗರಾಯ ಕರ್ಣಿ ಮಲಕಾರ್ಸಿದನ ಪವಿತ್ರ ಪಾದಾರವಿಂದಕ್ಕೂ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ 3 ಮಂದಿ ಪುಣ್ಯದ ಮಕ್ಕಳಲ್ಲದೆ 4 ಮಂದಿ ವರವಿನ ಮಕ್ಕಳು ಇವ್ರು ಯಾರು? ಯಾವ ನನ್ನಪ್ಪ ಅವತಾರದಲ್ಲಿ ಶ್ರೇಷ್ಠ ಅವತಾರ ಔದುವ ಸಿದ್ಧ, ದೇವಲೋಕದೊಳಗ ಇಂದ್ರ ಪದವಿಯನ್ನ ಪಡೆದ ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ ವಿಚಾರದೊಳಗ ಶ್ರೇಷ್ಠ ಆಗಿರ್ತಕ್ಕಂಥ ಆಚಾರ್ಯಗೌಡ ಸೋಮನ ಮುತ್ಯ ಜ್ಯೋತಿ ಕಣ್ಣು ಮುತ್ಯನ ಪಾದವನ್ನು ಮಸ್ತಕದ ಮೇಲೆ ಇಟ್ಟುಕೊಂಡು ಅದೇ ತರನಾಗಿ ಯಾವ 4 ಮಂದಿ ಸತ್ಯಧರ್ಮರು ಇದೇ ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿಯ ಜಿಲ್ಲಾ ಜತ್ತ ತಾಲೂಕು ಹೊನ್ನಬೇವರಿ ಗ್ರಾಮದೊಳಗ 4 ಮಂದಿ ಸತ್ಯಧರ್ಮರು ವಾಸ ಮಾಡ್ಯಾರ. ಆ 4 ಮಂದಿ ಸತ್ಯಧರ್ಮರ ಪವಿತ್ರ ಪಾದರವಿಂದಕ್ಕೂ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ತರನಾಗಿ 4 ಮಂದಿ ಸತ್ಯಧರ್ಮರ ಹೊಟ್ಟಿಲಿ 21 ಮಂದಿ ಧರ್ಮರು ಹುಟ್ಟಿ ಬಂದು 21 ಮಂದಿ ಧರ್ಮರ ಹುಟ್ಟಿಲಿ 101 ಮಂದಿ ಧರ್ಮರು ಹುಟ್ಟಿ ಬಂದು 101 ಮಂದಿ ಧರ್ಮರ ಹೊಟ್ಟಿಲಿ 1700 ಸಿದ್ಧರು ಹುಟ್ಟಿ ಬಂದು ಅಂಶದ ಮುತ್ಯನ ಕರಿಕಾಂಬಳಿ ಲೆಕ್ಕ ನಾಡಿ ಮ್ಯಾಗ ಜಲ್ಲಾಟಿ ಹಿಂಗೆ ಬೆಳೆದ ನೆತ್ತು. ಅದಕ್ಕೆ ಇವತ್ತಿನ ದಿವಸ ಹೆಂಗದ ಅಂತ ಕೇಳಿದ್ರ, ಏನೋ ಒಂದು Prahlad Athani ಯೂಟ್ಯೂಬ್ ಚಾನಲ್ದವರು ನಾಡಿನ ಜನತೆಗೆ ಸತ್ಯ ಸಿದ್ಧರು ಅಮೋಘಸಿದ್ಧನ ಪರಂಪರೆ ಭೂಮಿ ತಲೆ ಮ್ಯಾಗ ಹೆಂಗೆ ಉಳ್ಕೊಂಡದ, ಇದು ಈ ಯುವ ಪೀಳಿಗೆಗೆ ತಿಳಿಸಿ ತೋರಿಸಿ ಕೊಡಬೇಕಂತ ಒಂದು ಹವ್ಯಾಸ ಅವರಲ್ಲಿ ಇಟ್ಟುಕೊಂಡು ಇವತ್ತಿನ ದಿವಸ ಈ 1700 ಮಠ ಮನೆಗೆಲ್ಲ ಗುರುಮಣಿ ಆಗಿರ್ತಕ್ಕಂಥ ಹೊನ್ನಬೇವ್ರಿ ಗ್ರಾಮಕ್ಕೆ ಬಂದು ಇಲ್ಲಿ ಇದ್ದಿರ್ತಕ್ಕಂಥ ಎಲ್ಲ ಆದಿ ದೇವಸ್ಥಾನಗಳ ಚಿತ್ರೀಕರಣ ಮಾಡಿಕೊಂಡು ಒಂದು ಸ್ವಲ್ಪ ಅವರ ಚರಿತ್ರೆ ಕೇಳಬೇಕನ್ನೋ ಆತುರತದಿಂದ ಇವತ್ತಿನ ದಿವಸ ಇಲ್ಲಿ ನಮ್ಮ ಬಲ್ಯಕ್ಕೆ ಬಂದು ಒಂದೇನೋ ಅವ್ರ ಹವ್ಯಾಸ, ನಾಡಿನ ಜನತೆಗೆ ಅಮೋಘಸಿದ್ಧನ ಸಿದ್ಧಾಟಿಗೆಯನ್ನು ತಿಳಿಬೇಕು, ಹಿಂಗೈತೆ ಅಮೋಘಸಿದ್ಧನ ಸಿದ್ಧಾಟಿಗೆ ತೋರಿಸಿ ಕೊಡಬೇಕು ಅನ್ನೋದು ಅವರಲ್ಲಿ ಹವ್ಯಾಸನ ಇಟ್ಟುಕೊಂಡು ಪಾದಯಾತ್ರ ಮಾಡ್ಕೋತು ಎಲ್ಲ ಮಠ ಮನೆಯನ್ನು ತಿರುಗಾಡ್ಕೋತು ಇವತ್ತಿನ ದಿವಸ ಹೊನ್ನಬೇವ್ರಿ ಗ್ರಾಮಕ್ಕೆ ಬಂದಾರ. ಇಲ್ಲಿ ಬಂದು ಏನಾದರೂ ನಾಲ್ಕು ಮಂದಿ ಸತ್ಯ ಧರ್ಮರು ಮಾಡಿರ್ತಕ್ಕಂಥ ಲೀಲೆಗಳು, ಅವ್ರು ಏನೇನು ಖೂನ ಮಾಡ್ಯಾರ, ಬೇವ್ರಿಯಾಗಿ ಎಂಥ ಕೆಲಸಗಳು ಮಾಡ್ಯಾರ, ಏನು ಕಾರ್ಯಗಳು ಅವರಿಂದ ಆಗ್ಯಾವ, ಯಾವ ಭಕ್ತರನ್ನ ಉದ್ಧಾರ ಮಾಡ್ಯಾರ, ಯಾರಿಗೆ ಸಂತಾನ ಇಲ್ದವ್ರಿಗೆ ಸಂತಾನ ಯಾರಿಗೆ ನೀಡ್ಯಾರ ಅನ್ನತಕ್ಕಂಥ ಚರಿತ್ರೆ ಕೇಳು ಹಂಬಲಿಟ್ಟುಕೊಂಡು ಇವತ್ತಿನ ದಿವಸ ಒಂದು ನಾಲ್ಕು ಮಾತು ಹೇಳ್ರಿ ಅಂತೇಳಿ ಕೇಳದ ಬಳಕ ಅದಕ್ಕೆ ಹೆಂಗಾದ ಸಿದ್ಧಾಟಿಗೆ ಅಂತಕ್ಕಂಥ ಚರ್ಚೆ ಇವತ್ತು ಮಾಡಬೇಕಾಗ್ಯದ. ಅದಕ್ಕೆ ಈ ಗುರುನಾಥನ ಸೇವೆದೊಳಗೆ ಭಗವಂತ ನಮ್ಮ ಗುರುಗಳು ನಮಗೆ ಎಷ್ಟು ಸಾಲಿ ಕಲಿಸ್ಯಾರ, ನಮಗೆ ಎಷ್ಟು ತಿಳಿಸಿ ಹೇಳ್ಯಾರ, ಆ ಗುರುಗಳು ಹೇಳಿದ ವಾಕ್ಯ ಪ್ರಕಾರವಾಗಿ ಒಂದೆರಡು ಮಾತ ನಮ್ಕಿಂತ ಹಿರಿಯರು ಬೇವ್ರಿ ಗ್ರಾಮದೊಳಗೆ ಅದಾರ. ಆ ಹಿರಿಯರು ಹೇಳಿರ್ತಕ್ಕಂಥ ವಾಕ್ಯವನ್ನು ಈ ನಮಗೆ ಭಗವಂತ ಗುರುಗಳು ಎಷ್ಟು ಕೊಟ್ಟರ ಬುದ್ಧಿ ಅಷ್ಟರ ಮಟ್ಟಿಗೆ ಪ್ರತಿಪಾದನೆ ಮಾಡ್ತೇವೆ ಅನ್ನತಕ್ಕಂಥ ಮಾತನ್ನು ಹೇಳಿ ಈಗ ನಾವೇ ಬಹಳಷ್ಟು ಮಾತಾಡ್ಲಾರೆ. ಈಗ ಅವಧೂತ ಮಾರಾಯರು ಇದರ ಬದಲು ವಿಶೇಷವಾದ ಚರ್ಚೆಯನ್ನು ಮಾಡ್ಕೋತ ಬರ್ತಾರ. ಇನ್ನು ಮುಂದೆ ಅವ್ರಿಗೆ ಒಂದೆರಡು ಮಾತು ಹೇಳಕ್ಕೆ ಅವಕಾಶ ಮಾಡಿಕೊಡು.
ಯಾವ ಅರಿಕೇರಿ ಅರಮನೆ ಬೆಹುರ್ಗಿ ಗುರುಮನಿ ಮಾಯ ಮಕಣಾಪುರ ಶಿವಸ್ಥಾನ ಗದ್ದಿಗೆ ಎಂಬಂತೆ ಇದು ಅನಾದಿ ಕಾಲ ನಮ್ಮ ಸಿದ್ಧರ ಸಂಪ್ರದಾಯದಲ್ಲಿ ಸಿದ್ಧರ ಮೂಲತ್ವದಲ್ಲಿ ಇದೊಂದು ಉಳ್ಕೊಂಡು ಬಂದಂಥ ಬೆರದ. ಈಗ ನಾವು ಅನ್ಲಾರ್ದೆ ನೀವು ಅಲ್ಲಾರ್ದೆ ಇದು ಎಲ್ಲಿ ಹಿಡ್ಕೊಂಡು ಬತ್ತು ಅಂತ ಕೇಳಿದ್ರೆ, ಹಿರಿಯ ಬಾದ್ಮಿ ದಿವಸ ವರ್ಷಿಗೊಮ್ಮೆ ಯಾವ ನಮ್ಮ ಕಲ್ಲೂರು ಒಡೆಯರಂದ್ರೆ ಸಾಮಾನ್ಯ ವ್ಯಕ್ತಿಗಳಲ್ಲ, ಸಾಮಾನ್ಯ ಸಿದ್ಧಟಿಗೂ ಅಲ್ಲ. ಅವರ ರಥವನ್ನೇ ವಾಲಗವನ್ನು ರಥ ಮಾಡಿ ಆ ರಥದ ಮೇಲೆ ನಿಂತು ಹೇಳುವಂಥ ವಿಶೇಷ ಅನಿಸುವಂಥ ಒಂದು ಮಾತಿನ ಮೇಲೆ ಎಲ್ಲರೂ ವಿಶ್ವಾಸ ನಂಬಿಕೆಯನ್ನು ಇಟ್ಟು ಅದಕ್ಕೆ ನಮ್ಮ ಕಲ್ಲೂರು ಒಡೆಯರ ಮೇಲೆ ಎಲ್ಲರೂ ಅತಿ ಪ್ರೇಮ ಇಟ್ಟು ನಮ್ಮ ಅರಕೇರಿ ಅರಮನೆ ಬೆಹುರ್ಗಿ ಗುರುಮನಿ ಮಾಯಿ ಮಕಣಾಪುರ ಶಿವಸ್ಥಾನ ಗದ್ದಿ ಎಂಬಂತೆ ರಥಗಳನ್ನು ಏರಿ ಹೇಳುವಂಥ ವಾಕ್ಯದಲ್ಲಿ ಎಲ್ಲರೂ ಒಂದು ನಂಬಿಕೆ ವಿಶ್ವಾಸನ ಇಟ್ಕೊಂಡು ಇನ್ನು ನಾವು ನಾಲ್ಕು ಮಾತನ್ನು ಮಾತಾಡ್ಲಿಕ್ಕೆ ಪ್ರಾರಂಭಗೊಳ್ತೇವೆ. ಅದಕ್ಕೆ ಇವತ್ತಿನ ದಿವಸ ಈ ಮೆಟ್ಟಲಕ್ಕ ಈ ಒಂದು ನಮಗೆ ಈ ಸಿದ್ಧರ ಶಿವಸ್ಥಾನ ಒಂದು ಸಿದ್ಧರದ ಜಾಗೃತಿಗೆಯನ್ನು ತಂದಿಟ್ಟವ್ರು ಯಾರು ಅಂತ ಕೇಳಿದ್ರ, ನಾವು ಅತಿ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಒಂದು ಕಾಯ್ಕದಲ್ಲಿ ನಮ್ಮ ಬಾಲ್ಯ ವಯಸ್ಸದಲ್ಲಿ ಕಾಲ ಕಳುವ ಸಂದರ್ಭದಲ್ಲಿ ನಮ್ಮ ಸತ್ಯಸಂಗದ ಸೇವಾದ ದಾರಿಯನ್ನು ಯಾರು ತೋರಿಸಿಕೊಟ್ರು ಅಂತ ಕೇಳಿದ್ರ, ನಮ್ಮ ಹೊನ್ನ ಬೇವ್ರಗಿ ಗ್ರಾಮದಲ್ಲಿ ಹಿರಿಯ ಮ್ಯಾಳಿನವರು, ಮಾಜಿ ಮ್ಯಾಳಿನವರು ನಮ್ಮ ಶಿವಣ್ಣ ಸಾವ್ಕಾರ ಅಂತ ಹೇಳಿ ನಮ್ಮ ತಂದೆ ಸ್ವರೂಪಿ ಆದಂಥವ್ರು.
ಸತ್ಯಸಂಗ ಸೇವಾದಾಗ
ನಾವು ಬಾಲ್ಯದಲ್ಲಿ ಆಡೋ ಸಂದರ್ಭದಲ್ಲಿ ಅವರು ನಮಗೆ ಬಹಳಷ್ಟು ಪ್ರೇಮತ್ವದಿಂದ ಬರ್ರಿ, ಒಂದು ನಾಲ್ಕು ಶಿವನ ಕಲೀರು, ಹಾಡ್ರು ಅಂತಕ್ಕಂಥ ಆ ಬುದ್ಧಿ ಶಿವನಾಮದ ಸ್ವರಣಿಯನ್ನು ನಮ್ಮ ಮಸ್ತಕದಲ್ಲಿ ಕೊಟ್ಟುವಂಥ ನಮ್ಮ ಶಿವಣ್ಣ ಕಾಕವರಿಗೆ ಅವರ ಉಸಿರು ಹೋದ್ರ ಸಹಿತ ಅವ್ರ ಹೆಸರ ನಾಡಿನ ಮೇಲೆ ನಾವು ಈ ಜಗ ತಿರುಗಬೇಕು, ನಾಡು ನೋಡಬೇಕು, ನಾಲ್ಕು ಮಂದಿ ಬಾಯಿ ಒಳಗೆ ಉಳಿಸ್ಕೋಬೇಕಾಗಿದ್ದು ಇದಕ್ಕೆ ಮೂಲತ್ವ ಕಾರಣ ಅದು ಯಾರು ಅಂತ ಕೇಳಿದ್ರೆ ನಮ್ಮ ಶಿವಣ್ಣ ಕಾಕ ಅವ್ರ ಪುಣ್ಯ ಅಂತ ಹೇಳಿ ನಮ್ಮ ಉಸಿರು ಇರೋ ತನಕ ನಾವು ಮರಿಲಾರ್ಲೆ ಹೇಳಕ್ಕ ಏನು ಅಭ್ಯಂತರ ಇಲ್ಲ. ಅದಕ್ಕೆ ಏನೇ ಆಗಲಿ ಆ ಶಿವಣ್ಣ ಸಾವ್ಕಾರ ಕೊಟ್ಟಂಥ ಬುದ್ಧಿ ಇಲ್ಲಿವರೆ ತನಕ ನಾವು ಆ ಬಿಳೇನಿ ಸಿದ್ಧ, ಅಮೋಘ ಸಿದ್ಧ, ಸೋಮಲಿಂಗನ ಮ್ಯಾಗ ವಿಶ್ವಾಸ ಇಟ್ಟು ಆ ಸೇವಾದಲ್ಲಿ ಪಾತ್ರನಾಗಿ ನಿಂತದಕ್ಕೆ ಭಗವಂತ ನಮಗೆ ಬಹಳಷ್ಟು ಒಂದು ಮೆಟ್ಟಲಕ್ಕೆ ತಂದು ಇಟ್ಟಾನಂತ ಹೇಳಿ ಹೇಳಕ್ಕ ಆಸೆ ಪಡ್ತೇವೆ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಊರಲ್ಲಿ ಇರ್ತಕ್ಕಂಥ ಹಿರಿಯರ ಹೇಳಿಕೆ ಏನು ಹೇಳ್ಕೋತ ಬಂದಾರ ಅಷ್ಟೇ ಹೇಳಬೇಕು. ನಾವೇನು ಬಲ್ಲವರು, ನಾವು ದೊಡ್ಡವರು, ಶಾಣ್ಯವರು ಅಂತ ಹೇಳಿ ಇಲ್ಲೇನು ನಾವು ಇವತ್ತಿನ ದಿವಸ ಇದನ್ನು ಪಾಲನೆ ಮಾಡಂಗಿಲ್ಲ. ನಮ್ಮ ಊರ ಹಿರಿಯರ ಬಾಯಿಲೇ ನಮಗೆ ಹಿರಿಯರು ಎಷ್ಟು ಹೇಳ್ಯಾರ ಅಷ್ಟರ ಮಟ್ಟಿಗೆ ಇವತ್ತಿನ ದಿವಸ ಇದು ಪ್ರತಿಪಾದನೆ ಮಾಡ್ಬೇಕಾಗ್ಯದ. ಅದಕ್ಕೆ ಈಗ ಅವರಿಗೆ ಏನು ಬೇಕಾಗ್ಯದ ಅಂತ ಕೇಳಿದ್ರ,
ಅಮೋಘಸಿದ್ಧ.
ಅಮೋಘ ಸಿದ್ಧನ ಪರಂಪರೆ ಹೆಂಗ ಬತ್ತು, ಅಮೋಘ ಸಿದ್ಧನ ಸಿದ್ಧೊಟ್ಟಿಗೆ ಹೆಂಗ ಬೆಳೀತು, ಅಮೋಘ ಸಿದ್ಧನ ಮಕ್ಕಳು ಮೊಮ್ಮಕ್ಕಳು ಅವನ ಮರಿಮೊಮ್ಮಕ್ಕಳು ಮುಂದೆ ಒಡೆಯಾರ್ದು ಎಲ್ಲೆಲ್ಲಿ ಕೀರ್ತಿ ಆಯಿತು, ಎಲ್ಲೆಲ್ಲಿ ಪವಾಡಗಳನ್ನು ಬೆಳೀತನ್ನತಕ್ಕಂಥದ್ದು ಒಂದು ನಾಲ್ಕು ನುಡಿ ಸಂದರ್ಶನ ನಮಗೆ ಕುಡ್ರಿ ಅಂತಕ್ಕಂಥ ವೇಷ ಇಟ್ಕೊಂಡು ಬಂದಾರ ಅಂದೊಳಕ ಆ ನಮಗೆ ಭಗವಂತ ಬಿಳೇನಿ ಸಿದ್ಧ, ಅಮೋಘ ಸಿದ್ಧ, ಮಲಕಾರ ಸಿದ್ಧ, ಗುರುನಾಥ್ ಸೋಮಲಿಂಗ ಬುದ್ಧಿ ಕೊಟ್ಟಾಟ ಮಟ್ಟಿಗೆ ಹೇಳಕ್ಕ ಬಹಳ ಇಷ್ಟಪಟ್ಟೀವಿ.